ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ. Gruhalakshmi 19 ಆ್ಯಂಡ್ 20ನೇ ಕಂತಿನ ಅಪ್ಡೇಟ್ಗೆ ಸ್ವಾಗತ ಎಲ್ರಿಗೂ. ಸರ್ಕಾರ ಏನು ಮಾಡ್ತಾ ಇದೆ ನನಗೊಂದು ಅರ್ಥ ಆಗ್ತಾ ಇಲ್ಲ. ನೀವು ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೀವು ವಿಡಿಯೋವನ್ನು ನೋಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ನೀವು ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಿಮಗೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಮಾಹಿತಿ ಇದೆ ಕೊನೆಯಲ್ಲಿ, ವಿಡಿಯೋದ ಕೊನೆಯಲ್ಲಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಮಾಹಿತಿ ಇದೆ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸ್ನೇಹಿತರೆ, Gruhalakshmi 20ನೇ ಕಂತಿನ ಹಣ 27 ಜಿಲ್ಲೆಗಳಿಗೆ ಹಣ ಜಮಾ. ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ ನಾನು, 27ನೇ ಕಂತಿಗೆ 27 ಜಿಲ್ಲೆಗೆ ಹಣ ಜಮಾ ಆಗುತ್ತೆ ಅಂತ ಇಲ್ಲಿ ಏನು ಅದಕ್ಕೆ ನಾನು ವಿಡಿಯೋ ಮಾಡಿದ್ದೆ. ಅದು ನಿನ್ನೆ ಖಂಡಿತವಾಗ್ಲೂ ಸಕ್ಸಸ್ ಆಗಿದೆ, ಹಣ ಬಂದಿದೆ, ಕೆಲವರಿಗೆ ಹಣ ಬಂದಿದೆ. ನಾನು ಹೇಳಿದ್ದೆ ಹಣ ಬರುತ್ತೆ ನಿಮಗೆ, ನಾನು ನಿಮಗೆ ಹೇಳ್ತಾ ಇದ್ದೆ ನಿಮ್ಗೆ ಹಣ ಬರುತ್ತೆ ಡೆಫಿನೆಟಾಗಿ 27 ಜಿಲ್ಲೆಗಳಿಗೆ ಹಣ ಬರ್ತದೆ. ತುಂಬ ಅಂದರೆ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದುಬಿಟ್ಟು, ಯೂಟ್ಯೂಬಲ್ಲಿ ಬೇಕಾದರೆ ನೀವು ಕೆಳಗಡೆ ಕಮೆಂಟ್ ನೋಡಿ, ಅಲ್ಲಿ ಹೋಗಿಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಆ್ಯಂಡ್ ಕೆಲವರು ಈಗ ಆಲ್ಮೋಸ್ಟ್ 90% ಜನ ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನಂಗೆ ಜಾಸ್ತಿ ಬಂದಿರುವಂಥದ್ದು ಇನ್ಸ್ಟಾಗ್ರಾಮ್ನಲ್ಲಿ ಬಂದುಬಿಟ್ಟು ಮತ್ತು ಫೇಸ್ಬುಕ್ನಲ್ಲಿ ಬಂದುಬಿಟ್ಟು ನನಗೆ ಕಮೆಂಟ್ ಮಾಡಿದ್ದಾರೆ ಅಲ್ಲಿ, ಸರ್ ನಮ್ಗೆ ಹಣ ಬಂದಿದೆ, thank you sir, ನೀವು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಯಿತು, ನಿಮ್ಮ ವಿಡಿಯೋವನ್ನು ನಾವು ನೋಡ್ತಾ ಇರ್ತೀವಿ, ದಯವಿಟ್ಟು ಕೊನೆವರೆಗೂ ವಿಡಿಯೋವನ್ನು ನೋಡಿ. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು, ನಿಮ್ಗೆ ಹಣ ಬೇಕಾ 2000, ನನ್ನ ವಿಡಿಯೋವನ್ನು ಕೊನೆವರೆಗೂ ನೋಡಿ. 2000 ಹಣ ಬಂದಿಲ್ಲ ಅಂತಂದರೆ ಯಾಕೆ ಹಣ ಬಂದಿಲ್ಲ? ಇಲ್ಲಿ ನಿಮ್ಗೆ ಹಣ ಬರ್ತಾ ಇಲ್ಲ ಅಂತಂದರೆ ಪ್ರಾಬ್ಲಮ್ ಇರುವಂಥದ್ದು ಏನೋ ಒಂದು. ನಿಮ್ಗೆ ಹಣ ಬಂದಿಲ್ವ Gruhalakshmi 2000 ರೂಪಾಯಿ ಹಣ, ಪಕ್ಕಾ ಪ್ರಾಬ್ಲಮ್ ಇದೆ. ನಿಮ್ದು ಏನೋ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಯಾಕಪ್ಪ ಅಂತಂದರೆ ನಿಮ್ಗೆ 2000 ರೂಪಾಯಿ ಸುಮ್ಮನೆ ಏನು ನಿಮಗೆ ಇಲ್ಲಿ ಹಣ ಬರದೇ ಇರೋದಿಲ್ಲ. ಡೆಫಿನೆಟಾಗಿ ನಮ್ಮ ನಮ್ಮ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು? eKYC ಕೆಲವರು ಹೇಳ್ತಾರೆ, eKYC ನನಗೆ ಸರ್ ಏನು ಮಾಡಿಲ್ಲ ನಾನು, ನನಗೆ ಅರ್ಥ ಆಗ್ತಾ ಇಲ್ಲ, ಇಲ್ಲಿ eKYC ಹೇಗೆ ಮಾಡುವಂಥದ್ದು, ನನಗೆ eKYC ಬಗ್ಗೆ ಗಂಧಗಾಳಿನೂ ಗೊತ್ತಿಲ್ಲ, ಏನು ಮಾಡುವುದು ಸರ್ ಅಂತ ಇಲ್ಲಿ ಕೇಳ್ತಾ ಇರುವಂಥದ್ದು. ಇಲ್ಲಿ ನನ್ನ ವಿಡಿಯೋವನ್ನು ನೋಡುವಂಥ 90% ಜನರಿಗೆ ಹಣ ಜಮೆ ಆಗಿಲ್ಲ. ಇಲ್ಲಿ ಕೆಲವರು ನನಗೆ ಗೊತ್ತಿದೆ, ನಿನ್ನೆ ತುಂಬ ಜನರಿಗೆ ಬಂದಿದೆ, ಅದಕ್ಕೆ ನಂಗೆ ಖುಷಿಯಾಗಿದೆ. ಆ್ಯಂಡ್ ಇವತ್ತು ನೋಡ್ತಿರುವವರಿಗೆ ತುಂಬ ಅಂದರೆ ತುಂಬ ಜನರಿಗೆ ಹಣ ಬಂದಿಲ್ಲ. ನೀವು ಹಣ ಬರುತ್ತಂತ ಭರವಸೆಯಲ್ಲೇ ನನ್ನ ವಿಡಿಯೋ ನೋಡುವಂಥದ್ದು ನನಗೆ ಗೊತ್ತಿದೆ. ನಾನು ನಿಮಗೆ ಯಾವತ್ತೂ ಫೇಕ್ ನ್ಯೂಸನ್ನು ಕೊಡಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಲ್ಲ, ರಿಯಲ್ ಆಗಿರುವಂಥ ಮಾಹಿತಿಯನ್ನೇ ನಾನು ಕೊಡುವಂಥದ್ದು. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು, ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇರುವಂಥದ್ದು, ಯಾಕೆ ಹಣ ಕೊಡ್ತಾ ಇಲ್ಲ ಸರ್ಕಾರ? ಇಲ್ಲಿ 90% ಹೇಳ್ತಾ ಇರುವಂಥದ್ದು ಇಷ್ಟೇ, ಯಾಕೆ ಹಣ ಯಾಕೆ ಕೊಡ್ತಾ ಇಲ್ಲ ಸರ್ಕಾರ ಅಂತ ಕೇಳ್ತಾ ಇರುವಂಥದ್ದು ನಾನು. ಸಿಂಪಲ್ಲಾಗಿ ಇಲ್ಲಿ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಲ್ಮೋಸ್ಟ್ ಹೇಳಿದರು, 2000 ರೂಪಾಯಿ ಹಣ ಆಲ್ಮೋಸ್ಟ್ 19, 20ನೇ ಕಂತಿನ ಹಣ ಏನು ಜೂನ್ ಅಥವಾ ಆಲ್ಮೋಸ್ಟ್ ಈ ತಿಂಗಳಲ್ಲಿ ಹಾಕ್ತೀವಿ, ಸಾರಿ ಮೇ ಅಥವಾ ಜೂನಲ್ಲಿ ಹಾಕ್ತೀವಿ ನಾವು ಅಂತ ಹೇಳಿದರು. ಆ್ಯಂಡ್ ಇಲ್ಲಿ ಜೂನ್ ಅನ್ನೋದಕ್ಕಿಂತ ಅವ್ರು ಹೇಳಿದ್ದೇನಪ್ಪ ಅಂತಂದರೆ, ಮೇಯ್ನಾಗಿ ನಾವು ಆಲ್ಮೋಸ್ಟ್ ಇಲ್ಲಿ ಖಂಡಿತವಾಗ್ಲೂ ಹೇಳ್ತೀವಿ ಅಂತಂದರೆ ಏಪ್ರಿಲ್ 2ನೇ ತಿಂಗಳು ಅಥವಾ ಮೇ 2ನೇ ತಿಂಗಳಲ್ಲಿ ಹಣ ಹಾಕ್ತೀವಿ ಅಂತ. ಏಪ್ರಿಲ್ 2ನೇ ತಿಂಗಳಲ್ಲಂತೂ ಹಣ ಬಂದಿಲ್ಲ, ಯಾಕಂತ ನಮ್ಗೆ ಗೊತ್ತಾಗ್ತಾ ಇಲ್ಲ ಇಲ್ಲಿ. ಮತ್ತು ಇಲ್ಲಿ 90% ಜನ ಇಲ್ಲಿ ನನ್ನ ಹತ್ರ ಹೇಳ್ತಿರುವಂಥದ್ದು ಇಷ್ಟೇ ಸರ್, ಇಲ್ಲಿ ಬರೀ ಇಲ್ಲಿ ಪ್ರಾಬ್ಲಮ್ ಆಗ್ತಿರುವಂಥದ್ದು ಬಿಟ್ಟರೆ ಸರ್ ನಮಗೆ ಇಲ್ಲಿ ಹಣ ಜಮಾ ಆಗ್ತಾ ಇರುವಂಥದ್ದಂತೂ ಇಲ್ಲ ಸರ್ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಅದು ಅವರವರ ಒಂದು ಒಪಿನಿಯನ್, ಡೆಫಿನೆಟಾಗಿ ನಾನು ಒಪ್ಕೊಳ್ತೇನೆ. ಕೆಲವರಿಗೆ ಹಣ ಜಮೆ ಆಗ್ತಾಯಿಲ್ಲ, ಕೆಲವರಿಗೆ ಹಣ ಬಂದಿಲ್ಲ, ಏನು ಪ್ರಾಬ್ಲಮ್ ಅಂತಲೂ ಕೂಡ ಕೆಲವರಿಗೆ ಗೊತ್ತಿಲ್ಲ.
ಇಲ್ಲಿ ಅವ್ರು ಅದನ್ನೇ ಹೇಳ್ತಿರುವಂಥದ್ದು, ನಮಗೆ ಈ ರೀತಿ ಆದರೆ ಆಗಲ್ಲ ಸರ್. ನಮಗೆ ಇಲ್ಲಿ ಕೆಲವರು ಆರ್ಟಿಕಲಲ್ಲಿ ಪಬ್ಲಿಷ್ ಮಾಡ್ತಾರೆ, ಹಣ ಜಮೆ ಆಗಿದೆ, ಹಣ ಜಮೆ ಆಗಿದೆ ಅಂತ. ನೀವು ನಾನು ಹೇಳುವಂಥದ್ದು ಇಷ್ಟೇ, ಆರ್ಟಿಕಲಲ್ಲಿ ಪಬ್ಲಿಷ್ ಆಗಿರುವಂಥದ್ದನ್ನು ನೀವು ನೋಡಿ, ಆಯಿತು, ಅಡ್ಡಿಲ್ಲ. ಆದರೆ ನೀವು ಖಂಡಿತವಾಗ್ಲೂ ಇಲ್ಲಿ ರಿಯಲ್ ಆಗಿರುವಂಥ ಮಾಹಿತಿಯನ್ನೇ ನೀವು ನೋಡಬೇಕು. ಅಂತಂದರೆ ರಿಯಲ್ ಅಂತಂದರೆ ಸಿಂಪಲ್, ಎಲ್ಲರೂ ಕೂಡ ರಿಯಲ್ ಆಗಿ ಹೇಳ್ತಾರೆ. ಆದರೆ ಅದರಲ್ಲಿ ನಿಮಗೆ ಯಾವುದು ಅದರಲ್ಲಿ ನಿಮಗೆ ರಿಯಲ್ ಮತ್ತು ಫೇಕ್ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ನಾನು ಹೇಳ್ತಿರುವಂಥದ್ದು ಇಷ್ಟೇ, ರಿಯಲ್ ಆಗಿರುವಂಥ ವಿಡಿಯೋಗಳನ್ನು ನೋಡಿ. ಖಂಡಿತವಾಗ್ಲೂ ಸುಮ್ಮನೆ ಯಾರೋ ಏನೋ ಹೇಳ್ತಾರಂತ ನೀವು ಡೆಫಿನೆಟಾಗಿ ಕೇಳಲಿಕ್ಕೆ ಹೋಗಬೇಡಿ. ಡೆಫಿನೆಟಾಗಿ ಈ ತಿಂಗಳ ಆಲ್ಮೋಸ್ಟ್ ಮೇ ಅಥವಾ ಜೂನ್ ಒಳಗಡೆ ಆಲ್ಮೋಸ್ಟ್ ಎರಡನೇ ಮಂತಿನಲ್ಲಿ ಹಣ ಜಮೆ ಆಗುತ್ತೆ ನಿಮಗೆ. ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇದ್ದೀನಿ, ಮೇ ಅಥವಾ ಜೂನ್, ಇಲ್ಲ ಜೂನ್ ಇಲ್ಲ, ಆಲ್ಮೋಸ್ಟ್ ಈ ಮೇ ಈ ತಿಂಗಳ ಎಂಡ್ ಒಳಗಡೆ ಇಲ್ಲಿ ಹಣ ಜಮೆ ಆಗುತ್ತೆ. ಮತ್ತು ನಿಮಗೆ ಇಲ್ಲಿ 2000 ರೂಪಾಯಿ ಹಣ ಪ್ಲಸ್ 2000 4000 ಬಂದರೂ ಬರ್ಬೋದು. ಅದ್ರ ಬಗ್ಗೆ ನಾನು ಜಾಸ್ತಿ ಏನು ಮಾಹಿತಿ ಪಡ್ಕೊಂಡಿಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ 2000 ರೂಪಾಯಿ ಎಲ್ರಿಗೂ ಹಣ ಜಮೆ ಆಗೇ ಆಗುತ್ತೆ. ಆ್ಯಂಡ್ ಇಲ್ಲಿ ನಿಮ್ಗೆ 2000 ರೂಪಾಯಿ ಹಣ ಬರಬೇಕಂತಂದರೆ ನೀವು ಒಂದಿಷ್ಟು ಕೆಲಸವನ್ನು ಮಾಡಬೇಕಾಗ್ತದೆ. ನೀವು ಅದನ್ನು ಮಾಡಿಲ್ಲ ಅಂತಂದರೆ ಆಮೇಲೆ ಬರಲ್ಲ. ನೀವು ಆಮೇಲೆ ಬಂದು ನನ್ನ ಹತ್ರ ಕಮೆಂಟ್ ಸೆಕ್ಷನಲ್ಲಿ ಸರ್ ನಮ್ಗೆ ಬಂದೇ ಇಲ್ಲ ಸರ್, ನೀವು ಆಲ್ಮೋಸ್ಟ್ ಮುಂಚೆನೇ ನೀವು ನಮ್ಗೆ ಹೇಳಿದ್ರಿ, ಹಣನೇ ಬಂದಿಲ್ಲ ಸರ್ ಅಂತ ಹೇಳ್ಬಾರ್ದು ನೀವು ಆಮೇಲೆ. ಯಾಕಪ್ಪ ಅಂತಂದರೆ ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಲ್ಲ, eKYC ಮಾಡ್ಕೊಳ್ಳಿ. ನೀವು eKYC ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ಆ್ಯಂಡ್ ಅದರಲ್ಲಿ ನೀವು eKYC ಮಾಡ್ಕೊಂಡಾದಮೇಲೆ ನಿಮ್ಮೊಂದು ಫೋನ್ ನಂಬರನ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಮೊಂದು ಫೋನ್ ನಂಬರ್ Gruhalakshmi ಯೋಜನೆಗೆ ಲಿಂಕ್ ಇದೆಯಾ ಇಲ್ವಾ ಇದನ್ನು ನೋಡ್ಕೊಳ್ಳಿ. ನಿಮ್ಮೊಂದು ಬ್ಯಾಂಕ್ ಅಕೌಂಟ್ಗೆ ನಿಮ್ಮೊಂದು ಫೋನ್ ನಂಬರ್ ಲಿಂಕ್ ಇದೆಯಾ ಇಲ್ವಾ, ನೀವೆಲ್ಲದನ್ನು ಚೆಕ್ ಮಾಡ್ಕೊಳ್ಬೇಕಾಗ್ತದೆ. ಯಾಕೆ ಅಂತ ಅಂದರೆ ಕೆಲವರಿಗೆ ಹಣ ಬರ್ತಾ ಇಲ್ಲ. ಹಾಗಾಗಿ ಆ್ಯಂಡ್ ಇದಾದ ಮೇಲೆ ನಿಮ್ಮ ಒಂದು ಫೋನ್ ನಂಬರ್ ಆಯಿತು, eKYC ಆಯಿತು, NCPI mapping. NCPI mapping ಕೆಲವ್ರಿಗೆ ಹೇಳಿದರೆ ನನಗೆ ಹೇಳ್ತಾರೆ ಇವಾಗ, ಸರ್ ನಮ್ಗೆ NCPI mapping ಅಂತಂದರೆ ಏನು ಸರ್, ನಮ್ಗೆ ಗೊತ್ತಿಲ್ಲ ಸರ್. ನೀವು ಹೋಗಿ ಹೊಡೀರಿ, ಯೂಟ್ಯೂಬಲ್ಲಿ ಹೋಗಿ ಹೊಡೀರಿ ನೀವು NCPI mapping. ನೀವಿಲ್ಲಿ how to ಏನು ಆಲ್ಮೋಸ್ಟ್ ನೀವಲ್ಲಿ how to make a NCPI mapping ಅಥವಾ ಏನೋ ಒಂದು ಹೊಡೀರಿ, NCPI ಮ್ಯಾಪಿಂಗನ್ನು ಹೇಗೆ ಮಾಡುವಂಥದ್ದು ಅಂತ ಹೊಡೆದ್ರು ಸಾಕು. ಖಂಡಿತವಾಗ್ಲೂ ನಮ್ಮ ಕನ್ನಡದಲ್ಲೇ ಸಿಕ್ಕಾಪಟ್ಟೆ ವಿಡಿಯೋ ಇದೆ, ಅದನ್ನ ಹೋಗಿಬಿಟ್ಟು ನೋಡಿ, ಡೆಫಿನೆಟಾಗಿ ನೀವು ಅರ್ಥ ಮಾಡ್ಕೊಳ್ಳಿ ಹೇಗೆ NCPI mapping ಮಾಡುವಂಥದ್ದಂತ ಅಲ್ಲಿ ನೋಡಿ ಚೆಕ್ ಮಾಡಿ ಡೆಫಿನೆಟಾಗಿ ಅದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತೊಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇನ್ನೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳ್ತಾ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ, ಬಾಯ್.